Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನನಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ವಾಯ್ಸ್ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತಂದರೆ I think ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ. ಅದು ಅಂದರೆ ವಾಯ್ಸ್ ಕೇಳಿಸ್ಕೊಳ್ಳಿಕ್ಕೇನೆ, ಅಂದರೆ ನಿಮಗೆ ಅದು ಡಿಸ್ಟರ್ಬೆನ್ಸ್ ಆಗಬಾರ್ದಲ್ವಾ. ಸೊ ಅದರಲ್ಲಿ ಸ್ವಲ್ಪ ಪರವಾಗಿಲ್ಲ, ಅಷ್ಟೊಂದು ಕ್ಲಾರಿಟಿ ಇದೆ. ಬಟ್ ಏನಾದರೂ ಅಕಸ್ಮಾತ್ ಸ್ವಲ್ಪ ಏನಾದರೂ ವಾಯ್ಸ್ ಏನಾದರೂ ನಿಮಗೆ ಡಲ್ ಅಂತ ಅನ್ಸಿದ್ರೆ ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಗೈಸ್, ಇವತ್ತಂತೂ ನಿಮಗೆ ನಿಜವಾಗ್ಲೂ ಒಂದು ಸೂಪರ್ ಡೂಪರ್ ಟಿಪ್ಸ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಹೌದು, ನಮ್ಮ ಲಕ್ಷ್ಮೀ ದೇವಿನ ನಾವು ನಮ್ಮ ಮನೆಗೆ ಬರ್ಮಾಡ್ಲಿಕ್ಕೆ ಬರ್ಮಾಡಿಕೊಳ್ಳಿಕ್ಕೆ ನಾವು ಚಿಕ್ಕ ಚಿಕ್ಕ ತಂತ್ರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಬೇಕು ಅಲ್ವಾ. ನಾವು ಗೃಹಿಣಿಯರು ಗಾಯ್ಸ್, ಈ ಗಂಡಸರಂತೂ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ ಅದ್ರ ಬಗ್ಗೆ. ನಾವು ಮನೇಲಿ ಇರುವಂಥವ್ರು ಆ ಗೃಹಿಣಿಯರು ಏನು ಮಾಡಬೇಕು ಅಂತಂದರೆ ಈ ಥರ ಒಂದು ಚಿಕ್ಕ ಪುಟ್ಟ ತಂತ್ರಗಳು ಅಂತಂದರೆ ಒಳ್ಳೇದಕ್ಕೆ ಮಾಡುವಂಥ ತಂತ್ರಗಳನ್ನ, ಅಂದರೆ ಹಣಕಾಸು ಸಮಸ್ಯೆ ಏನಾದರೂ ಇದ್ದರೆ ನಿವಾರಣೆ ಆಗಲಿಕ್ಕೆ, ಹಾಗೆಯೇ ಆರ್ಥಿಕ ಸಮಸ್ಯೆ ಇದ್ದರೆ ನಿವಾರಣೆ ಆಗಲಿಕ್ಕೆ, ಹಾಗೆಯೇ ಇದು ಸಾಲ ಬಾಧೆ ಇರುತ್ತೆ ನೋಡಿ, ಸಾಲ ಬಾಧೆ, ಹಾಗೆಯೇ ಈ ಥರ ಹೆಲ್ತ್ ಪ್ರಾಬ್ಲಮ್ಮು, ಯಾವ ಥರ ಯಾವುದಾದ್ರೂ ಒಂದು ಏನಾದರೂ ಒಂದು ಮನುಷ್ಯ ಅಂದಮೇಲೆ ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಲ್ವಾ. ಅದನ್ನೆಲ್ಲನೂ ನಾವು ಕ್ಲಿಯರ್ ಮಾಡ್ಕೊಳ್ಬೇಕು ಅಂತಂದರೆ ಈ ಥರ ಒಂದು ಚಿಕ್ಕ ಪುಟ್ಟ ತಂತ್ರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಬೇಕು, ಆಯಿತಾ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ಮನೇಲಿ ನೋಡ್ತೀರಾ ಅಲ್ವಾ. ಈ ನಾನು ಹೇಳುವಂಥ ವಸ್ತುನ ನೀವು ಗಾಯ್ಸ್ ಅರಿಶಿನ ಡಬ್ಬದಲ್ಲಿ, ಅಂದರೆ ನೀವು ಅಡುಗೆ ಮನೆಯಲ್ಲಿ ಅರಿಶಿನ ಯೂಸ್ ಮಾಡ್ತೀರಾ ಅಲ್ವಾ. ಅರಿಶಿನ ಎಷ್ಟು ಒಳ್ಳೇದು ಅಂತ ಅಂದರೆ ಗಾಯ್ಸ್, ಏ ಅಡುಗೆ ಮನೇಲಿ ಯೂಸ್ ಮಾಡ್ತೀರಲ್ಲ ಆ ಡಬ್ಬದೊಳಗೆ ಈ ವಸ್ತುನ ನೀವು ಹಾಕಬೇಕಾಗತ್ತೆ. ಈ ವಸ್ತುನ ನೀವು ಏನಾದರೂ ಹಾಕ್ಬಿಟ್ರೆ ನಿಜವಾಗ್ಲೂ ಗಾಯ್ಸ್ ನಿಮ್ಮ ಮನೆಯಲ್ಲಿ ಹಣಕಾಸು ಸಮ್ ಹಣಕಾಸಿನ ಸಮಸ್ಯೆ ಅನ್ನೋದು ನಿಜವಾಗ್ಲೂ ಖಂಡಿತವಾಗ್ಲೂ ಬರೋದೇ ಇಲ್ಲ. ನಾನು ಕೂಡ ಈ ತಂತ್ರನ ಮಾಡ್ತಾ ಇದ್ದೀನಿ. ಸೊ ನನಗೆ ತುಂಬಾ ಒಳ್ಳೇದಾಗಿದೆ, ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ಸೊ ಹಾಗಾಗಿ ನೀವು ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಿಮ್ಮ ಕಷ್ಟಗಳೆಲ್ಲ ನನ್ನ ಕಷ್ಟ ಅಲ್ವಾ. ಸೊ ನನಗೇನು ಗೊತ್ತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ನಿಮಗೂ ಕೂಡ ಅದು ಯೂಸ್ ಆಗುತ್ತೆ. ಸೊ ಹಾಗಾಗಿ ನಾನು ಇವತ್ತು ಒಂದು ಸೂಪರ್ ಡೂಪರ್ ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು, ಓಕೆನಾ ಗೈಸ್. ಏನಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅರಿಶಿಣಕ್ಕೆ ತುಂಬಾ ಪ್ರಾಮುಖ್ಯತೆನ ಕೊಡ್ತೀವಿ ಅಲ್ವಾ. ಒಂದು ಒಳ್ಳೆ ಕಾರ್ಯಗಳಿಗಾಗಿರಬಹುದು ಅರಿಶಿನ ನಾವು ಎಷ್ಟು ಯೂಸ್ ಮಾಡ್ತೀವಿ, ಹಾಗೆಯೇ ಒಂದು ಹೆಲ್ತ್ ಇದಕ್ಕೂ ಕೂಡ ನಾವು ಯೂಸ್ ಮಾಡ್ತೀವಿ. ಅಂದರೆ ಅರಿಶಿಣನ ನಾವು ಡೈಲಿ ಸಾಂಬಾರ್ಗೆ ಯೂಸ್ ಮಾಡೋದ್ರಿಂದ ನಮ್ಮದು ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ಲಿಕ್ಕೋಸ್ಕರ ಅರಿಶಿಣನ ಯೂಸ್ ಮಾಡಿ ಅಂತ ಡಾಕ್ಟರ್ಸ್ ಕೂಡ ಹೇಳ್ತಾರೆ, ಆಯಿತಾ. ಸ್ವಲ್ಪ ಸ್ವಲ್ಪ ಅರಿಶಿಣನ ನಾವು ಡೈಲಿ ಏನು ಸಾಂಬಾರು ಮಾಡಿದ್ರು ಅದಕ್ಕೆ ಸ್ವಲ್ಪ ಅರಿಶಿಣನ ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ನಮಗೆ ಅಂದರೆ ಇಮ್ಯುನಿಟಿ ಪವರ್ ಜಾಸ್ತಿಯಾಗಿ ಜಾಸ್ತಿ ನಮಗೆ ಕಾಯಿಲೆಗಳಂತೂ ಬರೋದಿಲ್ಲ. ಸೊ ಅದಕ್ಕೂ ಯೂಸ್ ಮಾಡ್ತೀವಿ. ಹಾಗೆಯೇ ಇನ್ನು ಗೊತ್ತಲ್ಲ, ಅಮ್ಮನವರಿಗೆ, ಈ ದುರ್ಗಾ ಮಾತೆಗಾಗಿರ್ಬಹುದು, ಲಕ್ಷ್ಮೀ ಅಮ್ಮನವರಾಗಿರ್ಬಹುದು, ಎಲ್ಲ ಹೆಣ್ಣು ದೇವತೆಗಳಿಗೆ ಅರಿಶಿಣ ಅಂತ ಅಂದರೆ ತುಂಬಾನೇ ಪ್ರಿಯವಾದದ್ದು, ಓಕೆನಾ. ಅದರಲ್ಲೂ ನಮ್ಮ ಲಕ್ಷ್ಮೀ ದೇವಿಗಂತೂ ನಿಜವಾಗ್ಲೂ ತುಂಬಾನೇ ಪ್ರಿಯವಾದದ್ದು ಅಂತಾನೆ ಹೇಳ್ಬೋದು, ಸರಿನಾ. ಈ ಅರಿಶಿಣನ ನೀವು ಏನು ಮಾಡ್ಬೇಕಂದ್ರೆ ಗಾಯ್ಸ್, ಒಂದು ಚಿಟ್ಕಿ ಅದನ್ನ ಸ್ನಾನ ಮಾಡ್ತೀರಲ್ಲ, ಆಗ ಆ ನೀರಿಗೆ ಸ್ವಲ್ಪ ಅರಿಶಿನ ನೀವು ಹಾಕ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋದ್ರಿಂದ ಶನಿ ದೋಷ ಕ್ಲಿಯರ್ ಆಗುತ್ತೆ. ಹಾಗೆಯೇ ಇನ್ನು ಕುಜದೋಷ ಇದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಈ ಅರಿಶಿನ ನಾವು ಈ ತರ ಯೂಸ್ ಮಾಡೋದ್ರಿಂದ ಗಾಯ್ಸ್ ನಮಗೆ ಗುರುಬಲ ಜಾಸ್ತಿ ಆಗುತ್ತೆ, ಆಯ್ತಾ? ಇನ್ನು ಗುರುಬಲ ಜಾಸ್ತಿ ಆದ್ರೆ ನಿಮಗೆ ಗೊತ್ತಲ್ಲ, ಹಣಕಾಸಿನ ಸಮಸ್ಯೆ ಸಮಸ್ಯೆ ಅಂತೂ ಬರೋದೇ ಇಲ್ಲ. ಆರ್ಥಿಕ ಸಮಸ್ಯೆನೂ ಕೂಡ ಕ್ಲಿಯರ್ ಆಗುತ್ತೆ, ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ, ಧನ ಪ್ರಾಪ್ತಿ ಆಗುತ್ತೆ, ಓಕೆನಾ? ಸೊ ಹಾಗಾಗಿ ಈ ಅರಿಶಿನ ನಾನು ಒಂದು ಚಿಕ್ಕ ತಂತ್ರವಾಗಿ ಯೂಸ್ ಮಾಡಿಕೊಂಡು ನಿಮ್ಗೆಲ್ಲರಿಗೂ ಒಂದು ಚಿಕ್ಕ ತಂತ್ರನ ಹೇಳ್ಕೊಡೋಣ ಅಂತ ಇವತ್ತಿನ ಟಾಪಿಕ್ನ ನಾನು ತೊಗೊಂಡು ಬಂದಿದ್ದೀನಿ, ಆಯಿತಾ? ಏನಿಲ್ಲ ಗೈಸ್, ನೀವು ತುಂಬ ದುಡ್ಡೆಲ್ಲ ಖರ್ಚು ಮಾಡಿ ಮಾಡುವಂಥ ತಂತ್ರಗಳನ್ನು ನಾನು ಯಾವುದು ಕೂಡ ಹೇಳೋದಿಲ್ಲ. ನೀವು ನನ್ನ ಅಂದರೆ ಡೈಲಿ ನನ್ನ ವೀಡಿಯೋಸ್ ನೋಡ್ತಾ ಇರ್ತೀರ ನೋಡಿ, ಅವ್ರಿಗೆ ಗೊತ್ತಿರುತ್ತೆ. ನಾನು ಮನೆಯಲ್ಲೇ ಯೂಸ್ ಮಾಡ್ಕೊಳ್ಳುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪರಿಹಾರಗಳನ್ನ, ಉಪಾಯಗಳನ್ನ ನೀವು ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ತುಂಬಾ ದುಡ್ಡು ಖರ್ಚು ಮಾಡಿ ಪೂಜೆ ಎಲ್ಲ ಮಾಡಿಸ್ತಾರೆ, ಅದೆಲ್ಲ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಗಾಯ್ಸ್ ನಾವು ಮನೆಯಲ್ಲಿ, ನಾವು ಗೃಹಿಣಿಯರು ಮನೆಯಲ್ಲೇ ಇರೋದ್ರಿಂದ ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಒಂದು ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ಹಾಗೆಯೇ ನರದೃಷ್ಟಿ ಆಗಿರಬಹುದು, ಈ ಕೆಟ್ಟ ಕೆಟ್ಟ ದೃಷ್ಟಿ ಇರುತ್ತೆ ನೋಡಿ, ಅಂದರೆ ಈ ಜನಗಳ ದೃಷ್ಟಿ ಆಗಿರಬಹುದು. ಜನಗಳ ದೃಷ್ಟಿ ಬಿದ್ರಂತೂ ನಿಮಗೆ ಗೊತ್ತಲ್ವಾ, ನಿಜವಾಗ್ಲೂ ಮನುಷ್ಯ ಮೇಲ್ಗಡೆ ಇದ್ದವನು ಕೆಳಗಡೆಗೂ ಕೂಡ ಕುಸಿದು ಬಿದ್ದುಬಿಡ್ತಾನೆ, ಓಕೆನಾ? ಸೊ ಈ ಜನಗಳ ದೃಷ್ಟಿ ಆಗಿರಬಹುದು, ಎಲ್ಲ ದೃಷ್ಟಿನೂ ಕೂಡ ಕ್ಲಿಯರ್ ಆಗುತ್ತೆ, ಸರಿನಾ? ಸೊ ತಡ ಮಾಡದೆ ನಿಮಗೆ ಅದು ಯಾವುದು ಚಿಕ್ಕ ತಂತ್ರ ಅಂತ ನಾನು ನಿಮಗೆ ಹೇಳ್ತೀನಿ ಆ್ಯಂಡ್ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಸೊ ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಆ ಥರ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು ಏನಪ್ಪ ಅಂತಂದರೆ ಒಂದು ಚಿಕ್ಕ ಚಿಕ್ಕ ಈ ಥರ ಉಪಾಯಗಳನ್ನ, ಪರಿಹಾರಗಳನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ ಅಲ್ವಾ? ಸೊ ಅದರಿಂದ ನೀವು ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಲ್ಲಿ, ಒಂದು ಲೈಕ್ ಕೊಡೋದ್ರಲ್ಲಿ ಏನೋ ನೀವು ಕಳ್ಕೊಳ್ಳೋದಿಲ್ಲ. ನಾವು ಕೂಡ ನಿಮಗೆಲ್ಲಾನು ಶೇರ್ ಮಾಡಿ ಈ ಥರ ಹೇಳ್ಕೊಳ್ಳೋದ್ರಿಂದ ನಿಮಗೂ ಕೂಡ ಅದು ಯೂಸ್ ಆಗುತ್ತೆ. ಯಾರಿಗೆ ಗೊತ್ತು, ದೇವರೇ ನನ್ನ ಕಡೆಯಿಂದ ನಿಮಗೆ ಹೇಳಿಸ್ತಾ ಇರ್ಬೋದು ಅಲ್ವಾ? ನಾವು ಕೂಡ ಏನೂ ಕಳ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಹಾಗೇನೆ ಇದು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ಅದು ಯಾವ ತಂತ್ರ ಅಂತ ತಡ ಮಾಡ್ದೇನೆ ನಿಮಗೆ ಅದನ್ನ ತೋರಿಸ್ತೀನಿ. ಗೈಸ್. ಏನಂದ್ರೆ ನಾಳೆ ಶುಕ್ರವಾರ ಅಲ್ವಾ? ಶುಕ್ರವಾರ ನೀವು ಸಂಜೆ ಆರು ಗಂಟೆ ಒಳಗಡೆ ಈ ಪ್ರಯೋಗನ ನೀವು ಮಾಡ್ಕೊಳ್ಬೇಕಾಗತ್ತೆ, ಆಯ್ತಾ? ಈ ಚಿಕ್ಕ ಪ್ರಯೋಗನ, ಈ ಚಿಕ್ಕ ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ಗಾಯ್ಸ್ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಅಂತಂದ್ರೆ ಹಣದ ಅಭಿವೃದ್ಧಿ ಆಗುತ್ತೆ, ಧನ ಪ್ರಾಪ್ತಿ ಆಗುತ್ತೆ. ನೀವೇ ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ, ಇದನ್ನ ಯಾರು ಕೂಡ ಮಿಸ್ ಮಾಡಕ್ ಹೋಗ್ಬೇಡಿ. ಇದನ್ನ ಟ್ರೈ ಮಾಡಿಬಿಟ್ಟು ನಿಮಗೆ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ಒಳ್ಳೆ ರಿಸಲ್ಟ್ ಬಂದ ಮೇಲೆ ನೀವು ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ಆದಷ್ಟು ಇದನ್ನ ಶೇರ್ ಮಾಡಿ, ತುಂಬಾ ಜನ ಕಷ್ಟದಲ್ಲಿ ಇರ್ತಾರೆ ಅಲ್ವಾ? ಸೊ ನಾವು ಮನೆಯಲ್ಲೇ ಈ ತರ ಚಿಕ್ಕ ತಂತ್ರಗಳನ್ನ ಮಾಡ್ಕೊಳ್ಳೋದ್ರಿಂದ ಎಲ್ಲರಿಗೂ ಕೂಡ ಧನ ಪ್ರಾಪ್ತಿ ಅನ್ನೋದಾಗುತ್ತೆ, ಹಾಗೇನೆ ಮನೆ ಏಳಿಗೆ ಅನ್ನೋದಾಗುತ್ತೆ, ಮನೆಯಲ್ಲಿ ಯಶಸ್ಸಿನ ನೀವು ಕಾಣ್ತೀರಾ, ಹಾಗೇನೆ ನಿಮ್ಮ ಗಂಡನ ಆದಾಯ ಕೂಡ ಜಾಸ್ತಿ ಆಗುತ್ತೆ, ಆಯ್ತಾ? ಏನಂದ್ರೆ ಗಾಯ್ಸ್, ಲಕ್ಷ್ಮೀದೇವಿ ಬಂದು ಶುಕ್ರವಾರ ಜನಿಸಿದ್ದು ಅಲ್ವಾ. ಸೊ ಹಾಗೇನೆ ಲಕ್ಷ್ಮೀದೇವಿ ಬಂದು ಸಮುದ್ರದಲ್ಲಿ ಉದ್ಭವವಾಗಿತ್ತು, ಉಪ್ಪು ಕೂಡ ಸಮುದ್ರದಲ್ಲಿ ಉದ್ಭವವಾಗಿತ್ತು ಅಲ್ವಾ. ಸೊ ಹಾಗಾಗಿ ಮನೆಯಲ್ಲಿ ಏನಂದ್ರೆ ಗಾಯ್ಸ್, ಈ ಉಪ್ಪು ಮತ್ತೆ ಅರಿಶಿನ ನೀವು ಖಾಲಿ ಆಗದೆ ಇರೋ ಥರ ನೀವು ನೋಡ್ಕೊಳ್ಬೇಕಾಗತ್ತೆ ಆಯ್ತಾ. ಉಪ್ಪು ಇನ್ನೇನೋ ಖಾಲಿ ಆಗ್ತಿದೆ ಅಂತ ಅಂದಾಗ ನೀವು ಉಪ್ಪನ್ನ ತಗೊಂಡು ಬನ್ನಿ ಅಂತ ನಿಮ್ಮ ಮನೆಯಲ್ಲಿ ಈಗಲೇ ನೀವೇ ತರಬೇಕು, ಇಲ್ಲ ಅಂತಂದ್ರೆ ಯಾರಿಗಾದ್ರೂ ಹೇಳ್ತೀರಲ್ವಾ, ಈಗ ನಿಮ್ಮ ಗಂಡಂಗೆ ಹೇಳ್ಬೋದು ಉಪ್ಪು ತಗೊಂಡು ಬನ್ನಿ ಅಂತ ಹೇಳಬೇಕು ಹೊರತು ಉಪ್ಪು ಖಾಲಿಯಾಗಿದೆ ತಗೊಂಡು ಬನ್ನಿ ಅನ್ನೋ ವರ್ಡ್ನ ನೀವು ಯೂಸ್ ಮಾಡಕ್ ಹೋಗ್ಬಾರ್ದು. ಉಪ್ಪುನ ಖಾಲಿ ಅನ್ನೋ ವರ್ಡ್ನ ನೀವು ದಯವಿಟ್ಟು ಯೂಸ್ ಮಾಡಕ್ ಹೋಗ್ಬೇಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, ಉಪ್ಪು ಖಾಲಿಯಾಗಿದೆ ತಗೊಂಡ್ ಬನ್ನಿ ಅಂತ ಹೇಳ್ಬೇಡಿ, ಉಪ್ಪು ತಗೊಂಡ್ ಬನ್ನಿ ಅಂತ ನೀವು ಹೇಳ್ಬೇಕಾಗತ್ತೆ, ಸರಿನಾ. ಹಾಗೇನೆ ಅರಿಶಿಣ ಕೂಡ ಅಷ್ಟೇ, ಅರಿಶಿಣ ಡಬ್ಬದಲ್ಲಿ ನೀವು ನೋಡ್ಕೊಳ್ಳಿ, ಅರಿಶಿಣ ಏನೋ ಸ್ವಲ್ಪ ಇದೆ ಅನ್ನುವಾಗಲೇ ನೀವು ಅರಿಶಿಣ ತರಿಸ್ಬಿಟ್ಟು ನೀವು ಆ ಡಬ್ಬಕ್ಕೆ ಫಿಲ್ ಮಾಡಬೇಕಾಗತ್ತೆ, ಸರಿನಾ. ಮನೆಯಲ್ಲಿ ತುಂಬಾನೇ ಅಭಿವೃದ್ಧಿ ಆಗಬೇಕು, ಏಳಿಗೆ ಆಗಬೇಕು ಅಂತ ಅಂದರೆ, ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ಬೇಕು ಅಂತ ಅಂದರೆ ನಾವು ಈ ರೀತಿ ಮಾಡ್ಕೊಳ್ಬೇಕು. ಅಂದರೆ ಉಪ್ಪು ಖಾಲಿ ಆಗದೆ ಇರೋ ರೀತಿ ನೋಡ್ಕೊಳ್ಬೇಕು, ಹಾಗೇನೆ ಅರಿಶಿನ ಕೂಡ ಖಾಲಿ ಆಗದೆ ಇರೋ ರೀತಿ ನೋಡ್ಕೊಳ್ಬೇಕು. ಅದ್ರ ಜೊತೆಗೆ ನೀವು ಸಾಸಿವೆನ ಕೂಡ ಖಾಲಿ ಆಗದೆ ಇರೋ ಥರ ನೋಡ್ಕೊಳ್ಬೇಕು. ಹಾಗೇನೆ ಇನ್ನು ಏನಂದ್ರೆ ಗಾಯ್ಸ್, ನಮ್ಮ ಲಕ್ಷ್ಮೀ ದೇವಿಗೆ ಈ ಮಸಾಲೆ ಪದಾರ್ಥಗಳು ಐಟಮ್ಸ್ಗಳಂದರೆ ತುಂಬಾ ಪ್ರಿಯವಾದದ್ದು ಆಯಿತಾ. ಸೊ ಅದೆಲ್ಲ ಖಾಲಿ ಆಗ್ತಾ ಇದೆ ಅನ್ನುವಾಗಲೇ ನೀವು ಅದನ್ನು ತರಿಸ್ಬಿಟ್ಟು ನೀವು ಫುಲ್ಫಿಲ್ ಮಾಡ್ಕೊಳ್ಬೇಕಾಗತ್ತೆ. ಮನೆಯಲ್ಲಿರುವಂಥ ಗೃಹಿಣಿಯರು ಇದನ್ನು ನೋಡ್ಕೋಬೇಕು, ಸರಿನಾ. ಏ ನೋಡೋಣ ಬಿಡು, ಆಮೇಲೆ ತುಂಬಿಸಿದ್ರಾಯ್ತು, ಆಮೇಲೆ ತಂದ್ರಾಯ್ತು, ಈ ಥರ ಸೋಂಬೇರಿತನ ಎಲ್ಲ ಹಾಡಕ್ಕೆ ಹೋಗ್ಬೇಡಿ. ನೀವು ಆ ರೀತಿ ಮಾಡೋದ್ರಿಂದಲೇ ನಿಮಗೆ ಮನೆಯಲ್ಲಿ ಒಂದು ಹಣದ ಅಭಿವೃದ್ಧಿ ಆಗೋದಿಲ್ಲ, ಹಣದ ಸಮಸ್ಯೆ ಅನ್ನೋದು ತುಂಬಾ ಕಾಡುತ್ತೆ. ಯಾಕೆ ಹಣದ ಸಮಸ್ಯೆ ಕಾಡುತ್ತೆ? ಈಗ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತಾ ಇರ್ತೀವಿ, ದುಡಿದ ದುಡಿದ ಹಣ ನಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ. ಕೊನೆ ಕೊನೆಯಲ್ಲಿ ಅಂದರೆ ಮಂತ್ ಎಂಡಲ್ಲಿ ಒಂದು ರೂಪಾಯಿ ಕೂಡ ನಮ್ಮ ಹತ್ರ ಇರೋದಿಲ್ಲ ಅನ್ನೋದಕ್ಕೆ ಕಾರಣ, ನೀವೆಷ್ಟೇ ದುಡಿದ್ರೂ ಮನೆಯಲ್ಲಿ ಒಂದು ರೂಪಾಯಿ ನಿಲ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಇದು ಕೂಡ ಆಗಿರುತ್ತೆ ಆಯಿತಾ. ಸೊ ಹಾಗಾಗಿ ದಯವಿಟ್ಟು ಯಾರು ಕೂಡ ಉಪ್ಪು ಖಾಲಿ ಆಗದೆ ಇರೋ ರೀತಿ ನೋಡ್ಕೊಳ್ಳಿ, ಉಪ್ಪು ಸಾಸಿವೆ ಅರಿಶಿನ ಖಾಲಿ ಆಗದೆ ಇರೋ ರೀತಿ ನೋಡ್ಕೊಳ್ಳಿ, ಓಕೆನಾ. ಓಕೆ ಗೈಸ್, ಈಗ ನೀವು ಅಡುಗೆ ಮನೆಯಲ್ಲಿ ಅಂದರೆ ಅರಿಶಿನ ನೀವು ಯೂಸ್ ಮಾಡ್ತೀರಾ ಅಲ್ವಾ, ಅಲ್ಲೇ ನೀವು ಪರಿಹಾರನ ಮಾಡ್ಕೊಳ್ಬೇಕಾಗತ್ತೆ. ಈಗ ಲಕ್ಷ್ಮೀದೇವಿ ಬಂದು ನಮ್ಮ ಅಡುಗೆ ಮನೆಯಲ್ಲಿ, ಹಾಗೇನೆ ಬೀರುವಿನಲ್ಲಿ, ಹಾಗೇನೆ ಮನೆಯ ಅಂಗಳದಲ್ಲಿ, ಹಾಗೇನೆ ನಮ್ಮ ಮನೆಯ ದೇವರ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾರೆ ಅಲ್ವಾ. ಸೊ ಹಾಗಾಗಿ ನೀವು ಶುಕ್ರವಾರ ಬೆಳಿಗ್ಗೆ ಅಂತಂದರೆ ನಾಳೆನೇ ಈ ಪ್ರಯೋಗನ ಮಾಡಿ. ಸೊ ಅದಕ್ಕೆ ನಾನು ಹಿಂದಿನ ದಿನನೇ ಈ ವಿಡಿಯೋ ಮಾಡಿ ಹಾಕ್ತಾ ಇರೋದು. ನಾಳೆನೇ ಈ ಪ್ರಯೋಗ ಮಾಡಬೇಕಾಗುತ್ತೆ. ನೀವು ನಾಳೆ ಬೆಳಿಗ್ಗೆ ಎದ್ದು ಮನೆಯನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಿ, ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ರಂಗೋಲೆಲ್ಲ ಹಾಕಿ, ರಂಗೋಲೆಲ್ಲ ಕ್ಲೀನಾಗಿ ಹಾಕ್ಬಿಟ್ಟು ಹೊಸ್ಲು ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮುಗಿಸ್ಕೊಳ್ಳಿ. ಫಸ್ಟು ಸ್ನಾನ ಮುಗಿಸ್ಕೊಂಡು ಆಮೇಲೆ ದೇವ್ರ ಮನೆಗೆ ಹೋಗಿ ದೇವ್ರದ್ದು ಹೂವು ಎಲ್ಲ ಹಾಕಿದರೆ ತೆಗಿಬೋದು ನೀವು. ಆದರೆ ಕಳಶ ಏನಾದರೂ ಕೂರಿಸಿದ್ರೆ ನೀವು ದಯವಿಟ್ಟು ಶುಕ್ರವಾರ ಮತ್ತು ಮಂಗಳವಾರ ಕಳಶನ ನೀವು ತೆಗಿಲಿಕ್ಕಂತೂ ಹೋಗಬಾರ್ದು. ಹಾಗೆಯೇ ಹೂವೆಲ್ಲ ಚೇಂಜ್ ಮಾಡಿಬಿಟ್ಟು ಹಾಗೆಯೇ ಹೊಸ್ಲಿಗೆಲ್ಲ ಪೂಜೆ ಮಾಡಿ, ಅಂದರೆ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಹೂವು ಮುಡಿಸಿ ಹಾಗೆಯೇ ರಂಗೋಲೆಲ್ಲ ಹಾಕ್ಬಿಟ್ಟು ನೀವು ಸ್ವಲ್ಪ ಅರಿಶಿನ ಒಂದು ಸ್ವಲ್ಪ ನೀರಲ್ಲಿ ಹಾಕೊಳ್ಳಿ ಲೈಟಾಗಿ, ಓಕೆನಾ? ಹಾಕೊಂಡು ಮನೆಗೆಲ್ಲ ಕಡೆಗೂ ಕೂಡ ಅದನ್ನು ಪ್ರೋಕ್ಷಣೆ ಮಾಡಬೇಕು ಫಸ್ಟು, ಓಕೆನಾ? ಯಾಕಂದರೆ ಏನಾದರೂ ಒಂದು ನೆಗೆಟಿವಿಟಿ ಅನ್ನೋದಿದ್ರೆ ಅದು ಕೂಡ ಹೋಗುತ್ತೆ, ಮನೆ ನಕಾರಾತ್ಮಕ ಶಕ್ತಿ ಅನ್ನೋದು ಮನೆಯಿಂದ ಹೊರಗಡೆ ಹೋಗುತ್ತೆ. ಈಗ ನಕಾರಾತ್ಮಕ ಶಕ್ತಿ ಹೋಗಿ ಮನೆ ಒಳಗಡೆ ಸಕಾರಾತ್ಮಕ ಶಕ್ತಿನ ನಾವು ಕರ್ಸ್ಕೊಂಡಾಗ್ಲೇ ಅಲ್ವಾ ನಮ್ಮ ಮನೆಯಲ್ಲಿ ಒಂದು ನೆಮ್ಮದಿ, ಒಂದು ಶಾಂತಿ ಎಲ್ಲ ನೆಲೆಸ್ಬೇಕು, ಮನೆ ಏಳಿಗೆ ಆಗಬೇಕು ಅಂತಂದರೆ ಒಂದು ಸಕಾರಾತ್ಮಕ ಶಕ್ತಿ ಅನ್ನೋದು ನಮ್ಮ ಮನೆಗೆ ಎಂಟ್ರಿ ಕೊಡಬೇಕು. ನಕಾರಾತ್ಮಕ ಶಕ್ತಿ ಅನ್ನೋದು ಇದ್ಬಿಟ್ರೆ ಗಾಯ್ಸ್ ನಿಮ್ಮನ್ನ ಅದು ಫುಲ್ಲು ಮಲಗಿಸ್ಬಿಡುತ್ತೆ ಅಂತಲೇ ಹೇಳ್ಬೋದು, ಆಯಿತಾ? ಯಾವುದೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ದುಡ್ಡು ಕಾಸಾಗಿರ್ಬೋದು, ಹಾಗೆಯೇ ಆರೋಗ್ಯ ಸಮಸ್ಯೆ ಆಗಿರಬಹುದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ನಕಾರಾತ್ಮಕ ಶಕ್ತಿ ಏನಾದರೂ ಮನೆಯಲ್ಲಿ ಇದ್ಬಿಟ್ರಂತೂ ನಿಜವಾಗ್ಲೂ ಅದಂತೂ ನಿಜ ಒಳ್ಳೇದಂತೂ ಮಾಡೋದಿಲ್ಲ. ಹಾಗಾಗಿ ಅದನ್ನು ಹೊರಗಡೆ ತೊಲಗಿಸ್ಬಿಟ್ಟು ನೀವು ಸಕಾರಾತ್ಮಕ ಶಕ್ತಿನ ಒಳಗಡೆ ಬರ ಮಾಡ್ಕೊಳ್ಬೇಕು, ಓಕೆನಾ? ಸೊ ಹಾಗಾಗಿ ನೀವು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಬಿಟ್ಟು ನೀವು ದೀಪ ಹಚ್ಚಿ ದೇವರಿಗೆ, ಸರಿನಾ? ದೀಪ ಹಚ್ಬಿಟ್ಟು ಮಾಮೂಲಿ ಪೂಜೆ ಎಲ್ಲ ಮಾಡ್ತೀರಾ ಅಲ್ವಾ? ಆದರೆ ಈಗ ನಾನು ಹೇಳುವಂಥ ತಂತ್ರನ ನೀವು ಸಂಜೆ ಆರು ಗಂಟೆ ಒಳಗಡೆ, ಅಂದರೆ ಸೂರ್ಯ ಮುಳುಗೋಕ್ಕಿಂತ ಮುಂಚೆ ನೀವು ಈ ತಂತ್ರನ ಮಾಡ್ಕೊಳ್ಳೋ ಮಾಡ್ಕೊಡ್ಬೇಕು, ತುಂಬಾನೇ ಒಳ್ಳೇದಾಗುತ್ತೆ, ಸರಿನಾ? ಈಗ ಅಡುಗೆ ಮನೆಯಲ್ಲಿ ನೀವು ಅರಿಶಿನ ಯೂಸ್ ಮಾಡ್ತೀರಾ, ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಯೂಸ್ ಮಾಡ್ತೀರಾ. ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಒಂದು ಡಬ್ಬಕ್ಕೆ ಹಾಕ್ಬಿಟ್ಟು ನೀವು ಯೂಸ್ ಮಾಡೇ ಮಾಡ್ತೀರಾ ಅಲ್ವಾ ಅರಿಶಿನ. ಇದ್ರ ಒಳಗಡೆಗೆ ನೀವು ಏನು ಮಾಡಬೇಕು ಅಂತ ಅಂದರೆ, ಇಲ್ಲಿ ನೋಡಿ, ಒಂದು ರೂಪಾಯಿ ಕಾಯಿನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಂದು ರೂಪಾಯಿ ಕಾಯಿನೇ ಆಗಬೇಕು ಗಾಯ್ಸ್, ಓಕೆನಾ? ಒಂದು ರೂಪಾಯಿ ಕಾಯಿನೇ ಹಾಕಬೇಕು. ಈ ಒಂದು ರೂಪಾಯಿ ಕಾಯಿನ್ನ ನೀವು ಅರ್ಶಿಣದ ಕೆಳಗಡೆ ಹಾಕಬೇಕು, ಸರಿನಾ? ಫುಲ್ಲು ಅರ್ಶಿನ, ಈಗ ಅರ್ಶಿನ ಇದೆ ಅಲ್ವಾ, ನೋಡಿ ನಾನು ತೋರಿಸ್ತಿದ್ದೀನಿ. ಅರಿಶಿಣದ ಕೆಳಗಡೆ ಫುಲ್ಲು ಹಾಕ್ಬಿಟ್ಟು ಅದ್ರ ಜೊತೆಗೆ ಗಾಯ್ಸ್ ನೀವು ಒಂದು ಏಲಕ್ಕಿನ ನೀವು ಅದ್ರ ಜೊತೆಗೆ ಹಾಕ್ಬೇಕಾಗತ್ತೆ, ಸರಿನಾ? ಯಾಕೆ ಈ ಏಲಕ್ಕಿ ಹಾಕ್ಬೇಕು ಅಂತ ಹೇಳ್ತೀನಿ ನಿಮಗೆ. ಯಾಕಂದರೆ ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯವಾದದ್ದು ಏಲಕ್ಕಿ. ಇದು ತುಂಬಾನೇ ಸ್ಮೆಲ್ ಅಂತೂ ಸೂಪರಾಗಿರುತ್ತೆ ಅಲ್ವಾ? ಅದು ಲಕ್ಷ್ಮೀ ದೇವಿಗೆ ತುಂಬಾನೇ ಇಷ್ಟವಾದದ್ದು. ಇದು ಇದು ಏನಂತಂದರೆ ಗಾಯ್ಸ್, ಇದು ಹಣನ ಅಟ್ರಾಕ್ಟ್ ಮಾಡುತ್ತೆ, ಆಯಿತಾ? ಹಣನ ನಮ್ಮ ಇದು ನಮ್ಮ ಹತ್ರ ಬರೋ ಥರ ಇದು ಅಟ್ರಾಕ್ಟ್ ಮಾಡುತ್ತೆ ಏಲಕ್ಕಿ. ಸೊ ಹಾಗಾಗಿ ಹಣ ಅಟ್ರಾಕ್ಷನ್ಗೋಸ್ಕರ, ಹಾಗೆಯೇ ಇದನ್ನು ಯೂ ಇದನ್ನು ಒಳಗಡೆ ಹಾಕೋದ್ರಿಂದ ಧನ ಪ್ರಾಪ್ತಿ ಅತಿ ಶೀಘ್ರದಲ್ಲೇ ನಿಮಗೆ ಆಗುತ್ತೆ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ನಾಳೆನೇ ಇದನ್ನು ಮಾಡಿ. ನಾನು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಿಮಗೆ, ನಾಳೆನೇ ಈ ತಂತ್ರನ ಮಾಡ್ಕೊಳ್ಳಿ. ನೀವು ಬೇಕಾದರೆ ಟ್ರೈ ನಾಳೆ ಟ್ರೈ ಮಾಡಿ, ನಿಮಗೆ ಅತಿ ಶೀಘ್ರದಲ್ಲೇ ಒಳ್ಳೆ ರಿಸಲ್ಟ್ ಕೂಡ ನೀವು ಪಡಿತೀರಾ, ಆಯಿತಾ? ಇದನ್ನು ನೀವು ಏಲಕ್ಕಿನ ಅದ್ರ ಒಳಗಡೆಗೇನೆ ಹಾಕಬೇಕಾಗತ್ತೆ, ಸರಿನಾ? ಹಾಕ್ಬಿಟ್ಟು ಅಂದರೆ ಫುಲ್ಲು ಕೆಳಗಡೆಗೆ ಹಾಕ್ಬಿಡ್ಬೇಕು ನೀವು, ಅರ್ಶಿನ ಮೇಲಿರುತ್ತಲ್ವಾ, ಕೆಳಗಡೆಗೆ ಹಾಕ್ಬಿಟ್ಟು ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ನೀವು ಯೂಸ್ ಮಾಡಿ, ಏನು ತೊಂದರೆ ಇಲ್ಲ, ಸರಿನಾ?
ಅಂದರೆ ಅಡುಗೆಗೆಲ್ಲ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇದಿನ್ನೇನೋ ಖಾಲಿ ಆಗ್ತಿದೆ ಅನ್ನುವಾಗ ನೀವೇನು ಮಾಡಬೇಕು ಅಂತ ಅಂದರೆ ಅದ್ರ ಒಳಗಡೆ ಇರುವಂಥ ಕಾಯಿನು ಕಾಯಿನು ಕೂಡ ಏನು ಮಾಡುತ್ತೆ ಅಂತ ನೀವು ಕೇಳ್ಬೋದು. ಕಾಯಿನು ಕೂಡ ಅದು ಕೂಡ ಧನ ಪ್ರಾಪ್ತಿ ಆಗುತ್ತೆ. ಆ ಕಾಯಿನ್ನ ನೀವು ಅಲ್ಲಿ ಒಳಗಡೆ ಇಡೋದ್ರಿಂದ ಧನ ಪ್ರಾಪ್ತಿ ಕೂಡ ಆಗುತ್ತೆ. ಇದನ್ನು ನೀವೇನು ಮಾಡಬೇಕು ಅಂತಂದರೆ ಆ ಕಾಯಿನ್ನ ತಗೊಂಡು ಹೋಗ್ಬಿಟ್ಟು ನಿಮ್ಮ ಬೀರುನಲ್ಲಿ ಅದನ್ನು ಇಟ್ಬಿಡಿ, ಸರಿನಾ? ಈ ಅರಿಶಿನ ಖಾಲಿ ಆಗ್ತಿದ್ದಾಗೆ ಈಗ ಫಾರ್ ಎಕ್ಸಾಂಪಲ್ ಇದೊಂದು ಇಪ್ಪತ್ತು ದಿನಕ್ಕೆ ಖಾಲಿ ಆಗ್ಬೋದು, ಇಲ್ಲ ಒಂದು ತಿಂಗಳು ತೊಗೊಳ್ಬೋದು, ಖಾಲಿ ಆಗ್ಬೋದು. ಅಲ್ಲಿವರೆಗೂ ನೀವು ಇದನ್ನ ಯೂಸ್ ಮಾಡಿ ತೊಂದರೆ ಇಲ್ಲ. ಇದು ಖಾಲಿ ಆಗ್ತಿದ್ದಂಗೆ ಒಂಚೂರು ಇದೆ ಅಂದಾಗ ಆ ಕಾಯಿನ್ನ ನೀವು ತೊಗೊಂಡೋಗ್ಬಿಟ್ಟು ಬೀರುನಲ್ಲಿ ಇಟ್ಬಿಡಿ. ಹಾಗೆಯೇ ಆ ಏಲಕ್ಕಿ ಇದೆಯಲ್ಲ, ಆ ಏಲಕ್ಕಿನ ತೊಗೊಂಡು ಯಾವುದಾದ್ರೂ ಒಂದು ಮರದ ಬುಡದ ಕೆಳಗಡೆ ಹಾಕ್ಬಿಡಿ, ಸರಿನಾ? ಹಾಕ್ಬಿಟ್ಟು ಎಗೇನ್ ನೀವು ಈ ತಂತ್ರನ ಮತ್ತೆ ಶುಕ್ರವಾರ ಮಾಡಬೇಕಾಗತ್ತೆ. ಇದೇ ರೀತಿ ಮಾಮೂಲಿ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಸ್ನಾನಕ್ಕೆ ಅಂದರೆ ನೀರಿಗೆ ಸ್ನಾನ ಮಾಡ್ಬೇಕಾದ್ರೆ ನೀರಿಗೆ ಒಂಚೂರು ಅರಿಶಿನ ಹಾಕ್ಕೊಂಡು ನೀವು ಮೈಗೆಲ್ಲ ಬೇಕಾದ್ರೆ ಅರಿಶಿನ ಹಾಕೊಬೋದು, ತುಂಬಾ ಒಳ್ಳೇದು ಗಾಯ್ಸ್, ಸರಿನಾ? ಮೈಗೆ ಹಾಕೊಂಡ್ರು ತುಂಬಾ ಒಳ್ಳೇದಾಗುತ್ತೆ. ಹಾಗೆಯೇ ನೀವು ಸ್ವಲ್ಪ ಚಿಟ್ಕಿ, ಇಲ್ಲಪ್ಪ ನಾವು ಮೈಗೆಲ್ಲ ಹಾಕೊಳ್ಳೋದಿಲ್ಲ ಹಾಗೆ ಮಾಡ್ತೀವಿ ಅನ್ನೋರು ಒಂದು ಚಿಟ್ಕಿ ಅರಿಶಿನ ನೀವು ನೀರೊಳಗಡೆ ಹಾಕ್ಬಿಟ್ಟು ನೀವು ಸ್ನಾನ ಮಾಡ್ಕೊಂಡು ಬಂದು ದೇವರಿಗೆ ದೀಪ ಹಚ್ಚಿ ಮನೆ ಕ್ಲೀನ್ ಮಾಡಿ ದೇವರಿಗೆ ದೀಪನ ಹಚ್ಚಿ ಆಮೇಲೆ ಆರು ಗಂಟೆ ಒಳಗಡೆ ಸೂರ್ಯ ಮುಳುಗೋ ಅಷ್ಟರಲ್ಲಿ ನೀವು ಇದನ್ನ ಹಾಕಬೇಕಾಗತ್ತೆ. ಒಂದು ರೂಪಾಯಿ ಕಾಯಿನ್ ಮತ್ತು ಏಲಕ್ಕಿನ ಎಗೇನ್ ನೀವು ಇದನ್ನ ಹಾಕ್ಬಿಟ್ಟು ಆ ಅರಿಶಿನ ನಿಮ್ಮ ಅಡುಗೆಗೆ ನೀವು ಯೂಸ್ ಮಾಡ್ಕೊಳ್ಳಿ. ಬೇಕಾದರೆ ಇದನ್ನು ಒಂದ್ಸಲ ಟ್ರೈ ಮಾಡಿ ಗಾಯ್ಸ್, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದು ಕೊಟ್ಟೇ ಕೊಡುತ್ತೆ, ಓಕೆನಾ? ಯಾಕಂದರೆ ನಾನು ಕೂಡ ಇದನ್ನು ಮಾಡ್ಕೊಂಡು ಬಂದಿದ್ದೀನಿ. ಸೊ ಹಾಗಾಗಿ ನಿಮಗೂ ಕೂಡ ಅದು ಯೂಸ್ಫುಲ್ ಆಗೇ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಸೂಪರ್ ಟಿಪ್ಸ್ನ ನಿಮಗೆ ತೊಗೊಂಡು ಬಂದಿದ್ದೀನಿ, ಓಕೆನಾ? ಓ ಏನೋ ಹೇಳ್ಬಿಡ್ತಿದಾರಪ್ಪ ಇವರು, ಇವ್ರು ಹೇಳಿದ ತಕ್ಷಣ ಆಗ್ಬಿಡುತ್ತಾ ಅಂತ ನೀವು ಥಿಂಕ್ ಮಾಡಬಾರ್ದು ಆ ಥರ, ಆಯಿತಾ? ಒಂದು ಚಿಕ್ಕ ಪುಟ್ಟ ಪ್ರಯೋಗನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಏನೂ ತಪ್ಪಿಲ್ಲ ಅಲ್ವಾ? ಯಾಕಂದರೆ ನಾವು ಒಳ್ಳೇದಕ್ಕೆ ಮಾಡ್ತಾ ಇರೋದು, ಕೆಟ್ಟದಕ್ಕಲ್ಲ ಅಲ್ವಾ? ಒಂದು ನಂಬಿಕೆನ ಇಡಬೇಕು ನೀವು. ಇಲ್ಲಪ್ಪ ನಾನು ಇದನ್ನು ಮಾಡಿದ್ಮೇಲೆ ನನಗೆ ಆಗೇ ಆಗುತ್ತೆ ಅಂತ ಒಂದು ನಂಬಿಕೆನ ಇಟ್ಕೊಂಡು ನೀವು ಹಾಗೆಯೇ ಸುಮ್ಮ ಸುಮ್ಮನೆ ಯಾರ್ಯಾರೋ ಏನೇನೋ ಈ ಥರ ಎಲ್ಲ ಹೇಳ್ಬಿಡೋದಿಲ್ಲ ಅಲ್ವಾ ಗಾಯ್ಸ್? ಅವ್ರಿಗೂ ಕೂಡ ಎಕ್ಸ್ಪೆರಿಮೆಂಟ್ ಮಾಡಿನೇ, ಅಂದರೆ ಅವ್ರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಾನು ಕೂಡ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ನಾನು ನಿಮಗೆ ಶೇರ್ ಮಾಡೋದು. ನಾನು ಇನ್ನೂ ಹಲವಾರು ವೀಡಿಯೋಸ್ನ ಹಾಕಿದ್ದೀನಿ ಗಾಯ್ಸ್, ಅದರಲ್ಲೂ ಕೂಡ ಅಷ್ಟೇ ನಾನು ನಾನೊಂದ್ಸಲ ಎಕ್ಸ್ಪೆರಿಮೆಂಟ್ನ ಮಾಡಿ ಅದು ಸಕ್ಸಸ್ ಆಯಿತು ಅಂದರೆ ಮಾತ್ರ ನಾನು ನಿಮಗೆ ತೋರಿಸೋದು. ಸುಮ್ಮನೆ ಏನೇನೋ ತೋರಿಸ್ಬಿಡೋದಿಲ್ಲ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ ನೀವು, ಸರಿನಾ? ನಿಜವಾಗ್ಲೂ ಹಾಗೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದು ಹಾಗೆ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ಒಂದು ನಂಬಿಕೆನ ನೀವು ಇಡಬೇಕು. ಇಲ್ಲಪ್ಪ ಈ ಚಿಕ್ಕ ತಂತ್ರ ನಾನು ಮಾಡೇ ಮಾಡ್ತೀನಿ, ನಂಗೆ ಸಕ್ಸಸ್ಫುಲ್ ಆಗೇ ಆಗುತ್ತೆ, ನಮ್ಮ ಮನೆಯಲ್ಲಿ ಏಳಿಗೆ ಆಗೇ ಆಗುತ್ತೆ, ಧನಾಭಿವೃದ್ಧಿ ಆಗೇ ಆಗುತ್ತೆ ಅಂತ ನೀವು ಒಂದು ಸಲ ಮನಸ್ಸಿಟ್ಟು ಒಂದು ನಂಬಿಕೆಯಿಂದ ಮಾಡಿ ನೋಡಿ, ನಿಜವಾಗ್ಲೂ ಯಾಕಾಗಲ್ಲ, ಹಾಗೇ ಆಗುತ್ತೆ, ಸರಿನಾ? ಓಕೆ ಗೈಸ್, ಈ ಚಿಕ್ಕ ತಂತ್ರ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹಲವಾರು ವೀಡಿಯೋಸ್ನ ಹಾಕಿದ್ದೀನಿ, ಅದರದ್ದು ಎಲ್ಲದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗೆಯೇ ತುಂಬ ಜನಕ್ಕೆ ಮಕ್ಕಳಾಗ್ತಾ ಇರೋದಿಲ್ಲ, ಹಾಗೆಯೇ ತುಂಬ ಜನಕ್ಕೆ ಗಂಡು ಮಗುನೇ ಬೇಕು ಅಂತ ಆಸೆ ಇರುತ್ತೆ. ಏನಪ್ಪ ಇದು ಗಂಡು ಮಗುನೇ ಬೇಕು ಅಂತ ವಿಡಿಯೋ ಹಾಕಿದ್ದಾರೆ ಇವರು ಅಂತ ನೀವು ಅಂದ್ಕೊಳ್ಬೋದು. ಆದರೆ ತುಂಬ ಜನಕ್ಕೆ ಹೆಣ್ಮಕ್ಳು ಇರ್ತಾರೆ ಅಲ್ವಾ? ಸೊ ನೆಕ್ಸ್ಟ್ ಅವ್ರಿಗೆ ಗಂಡು ಮಗು ಬೇಕು ಅಂತ ಆಸೆ ಇರುತ್ತೆ. ಯಾಕಂದರೆ ಏನಿದು ಹೆಣ್ಮಗುನೇ ಇದು ಮಾಡ್ತಿದ್ದಾಳೆ ಇರ್ತಿದ್ದಾಳೆ, ಗಂಡು ಮಗು ನಮ್ಮ ವಂಶ ಬೆಳಿಬೇಕಲ್ವಾ ಅಂತ ಈ ಥರ ಚುಚ್ಚಿ ಚುಚ್ಚಿ ಮಾತಾಡೋರು ಇರ್ತಾರೆ, ಓಕೆನಾ? ಅವ್ರಿಗೂ ಕೂಡ ಗಂಡು ಮಗುನೇ ಬೇಕು ಅಂದರೆ ಒಂದು ಚಿಕ್ಕದು ಗಣಪತಿ ವ್ರತದ ಬಗ್ಗೆ ಹಾಕಿದ್ದೀನಿ. ಗಣಪತಿ ಅಂತಂದರೆ ನಿಮಗೆ ಗೊತ್ತಲ್ಲ, ವಿಘ್ನ ನಿವಾರಕ. ಯಾವುದೇ ಒಂದು ವಿಘ್ನನ ಏನಾದರೂ ವಿಘ್ನಗಳಾದರೆ ಗಣಪತಿ ಅದನ್ನು ನಿವಾರಣೆ ಮಾಡಿ ನಮಗೆ ಒಳಿತನ ಮಾಡ್ತಾರೆ, ಒಳ್ಳೆಯದನ್ನು ಮಾಡ್ತಾರೆ, ಓಕೆನಾ? ಸೊ ಹಾಗಾಗಿ ಅದರದ್ದು ನಾನು ಲಿಂಕನ್ನು ಶೇರ್ ಮಾಡ್ತೀನಿ. ಹಾಗೆಯೇ ಇದ್ರ ಜೊತೆಗೆ ಹಲವಾರು ಉಪ್ಪಿನಿಂದ ಪ್ರಯೋಗಗಳು, ಅಂದರೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಮಾಡುವಂಥ ಪ್ರಯೋಗಗಳನ್ನ ನಾನು ಹಾಕಿದ್ದೀನಿ. ಅದ್ರದ್ದೆಲ್ಲಾದ್ರೂ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಹಾಗೆಯೇ ನನ್ನ ಮಗಂದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಆಗಿರಬಹುದು, ಅವನು ಥರ್ಡ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ಸು, ಮತ್ತು ಗಂಡು ಮಗುವಿನಲ್ಲಿ ಇರುವಂಥ ಲಕ್ಷಣಗಳು, ಅಂದರೆ ನನಗೆ ಯಾವ್ಯಾವ ರೀತಿ ಸಿಂಪ್ಟಮ್ಸ್ ಇತ್ತು ಅದನ್ನೆಲ್ಲ ನಾನು ಶೇರ್ ಮಾಡಿದ್ದೀನಿ ಗೈಸ್, ಓಕೆನಾ? ಅದರದ್ದು ಕೂಡ ನಾನು ಲಿಂಕ್ಸ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಅದನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆಯೇ ತುಂಬಾ thanks, subscribe ಮಾಡಿಕೊಂಡು ನೋಡ್ತಾ ಇರೋರಿಗೆ ತುಂಬಾ thanks ಹೇಳ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೀವೇನೂ ಕಳ್ಕೊಳ್ಳೋದಿಲ್ಲ ಅಲ್ವಾ? ಸೊ ಹಾಗೇನೇ ಅದ್ರ ಪಕ್ಕ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಅದರದ್ದು ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ನಾನು ಯಾವುದೇ ಒಂದು ವಿಡಿಯೋನ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಈ ರೀತಿ ವಿಡಿಯೋ ಹಾಕಿದ್ದಾರೆ ಅಂತ ನೀವು ನೋಡಿಕೊಂಡು ನೀವು ಕೂಡ ಈ ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಮನೆಯಲ್ಲೇ ಮಾಡ್ಕೊಳ್ಬಹುದು, ಓಕೆನಾ? ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.